ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತು ಮತ್ತು ಇಪ್ಪತ್ತೆರಡನೇ ಕಂತಿನಲ್ಲಿ ಅಷ್ಟೇ ಅಲ್ಲ, ಮುಂಬರುವಂತಹ ಎಲ್ಲ ಕಂತುಗಳಲ್ಲಿ ಎರಡು ದೊಡ್ಡ ಬದಲಾವಣೆ ಆಗ್ತಾ ಇದೆ. ಹೌದು ಸ್ನೇಹಿತರೆ, ನೀವು ಗೃಹಲಕ್ಷ್ಮಿ ಯೋಜನೆ ಪಡ್ಕೊಳ್ತಾಕಿಂದಾನೂ ಕೂಡ ನೋಡ್ತಾ ಇದ್ದೀರಿ, ಒಂದಲ್ಲ ಒಂದು ಚೇಂಜಸ್ ಆಗ್ತಾನೆ ಇರ್ತದೆ. ಮತ್ತೆ ಅದೇ ರೀತಿಯಾಗಿ ಹೊಸ ಹೊಸ ರೂಲ್ಸ್ಗಳನ್ನ ಕೂಡ ತರ್ತಾ ಇರ್ತಾರೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಹೀಗೆ ಜಮಾ ಆಗತ್ತೆ, ಹಾಗೆ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಈಗಾಗಲೇ ಆ ಒಂದು ಗ್ರಾಮ ಪಂಚಾಯಿತಿ ಅನ್ನೋದೇನೆ ಈ ಒಂದು ಗೃಹ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇರಲಿಲ್ಲ. ಅದನ್ನು ಕೂಡ ಒಂದು ದೊಡ್ಡದಾದಂತಹ ಹೊಸ ಸ್ಟೆಪ್ ಅನ್ನ ತೆಗೆದುಕೊಂಡ್ರು. ಅದರ ಮುಖಾಂತರ ಕೂಡ ಹಣ ಜಮಾ ಮಾಡಲಿಕ್ಕೆ ಪ್ರಾರಂಭ ಕೂಡ ಮಾಡಿದ್ದಾರೆ. ಅದರಿಂದನೂ ಕೂಡ ಈಗ ಬಹಳಷ್ಟು ನಿಮಗೆ ಡಿಲೇ ಆಗ್ತಕ್ಕಂಥದ್ದು. ಡೈರೆಕ್ಟಾಗಿ ನೇರವಾಗಿ ಬರ್ತಾ ಇದ್ರೆ ಯಾವುದೇ ರೀತಿ ತೊಂದರೆ ಆಗ್ತಾ ಇರಲಿಲ್ಲ. ಆದರೆ ಈಗ ಗ್ರಾಮ ಪಂಚಾಯಿತಿ ಒಂದು ಹೊಸದಾಗಿ ಆ್ಯಡ್ ಮಾಡ್ಕೊಂಡ ಕಾರಣಕ್ಕಾಗಿ ನಿಮ್ಮ ಖಾತೆಗಳಿಗೆ ಹಣ ಬರೋದು ಲೇಟ್ ಆಗ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ಎರಡು ದೊಡ್ಡ ಬದಲಾವಣೆಗಳು ಕೂಡ ಆಗ್ತಾ ಇದೆ. ಸೊ ಎಲ್ಲ ಮಹಿಳೆಯರು ಕೂಡ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಬಹಳ ಮುಖ್ಯವಾದ ಇಂಪಾರ್ಟೆಂಟ್ ಮಾಹಿತಿಯಾಗಿರುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತಿನಲ್ಲಿ ಏನು ಬದಲಾವಣೆ ಆಗ್ತದೆ? ಈಗಾಗಲೇ ಸಾಕಷ್ಟು ನೋಡಿದಿರಿ ನೀವು, ಒಂದಲ್ಲ ಒಂದು ಕಂತಿನಲ್ಲಿ ಬದಲಾವಣೆ ಆಗ್ತಾ ಇದೆ. ಈಗ ನೋಡಿ, ಒಂದು ಎರಡರಿಂದ ಮೂರು ಕಂತುಗಳನ್ನು ಹಾಕ್ತಾರೆ. ಡೈರೆಕ್ಟಾಗಿ ನೇರವಾಗಿ ನಿಮಗೆ ಎರಡು ಸಾವಿರ ಮತ್ತು ಎರಡು ಸಾವಿರ ಎರಡು ಸಾವಿರ ಈ ರೀತಿ ಡಿವೈಡ್ ಮಾಡಿ ಹಾಕಿ, ತದನಂತರ ಒಂದು ಅರ್ಧ ಒಂದು ಹದಿನೈದು ದಿನ ಅಥವಾ ಒಂದು ತಿಂಗಳು ಲೇಟ್ ಆಗುತ್ತೆ. ತದನಂತರ ಅಮೌಂಟನ್ನು ಹಾಕ್ಲಿಕ್ಕೆ ಟ್ರೈ ಮಾಡ್ತಾರೆ. ಆವಾಗ ಒಂದು ಬದಲಾವಣೆಯನ್ನು ತರ್ತಾರೆ. ಈ ರೀತಿ ಮಧ್ಯ ಮಧ್ಯದಲ್ಲಿ ಎಷ್ಟು ಗ್ಯಾಪ್ಗಳು ಉಳಿದಿದ್ದಾವೆ ಅವಾಗೆಲ್ಲನೂ ಕೂಡ ಒಂದು ಬದಲಾವಣೆಗಳನ್ನು ತಂದಿದ್ದಾರೆ. ಆದರೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇಲ್ಲಿ ಬದಲಾವಣೆ ಇಲ್ಲಿ ಇದ್ದಿರ್ತಕ್ಕಂಥದ್ದು. ಹೌದು ವೀಕ್ಷಕರೇ, ನಿಮಗೆ ಒಂದು ಸಿಹಿ ಸುದ್ದಿ ಕೂಡ ಬದಲಾವಣೆಯಲ್ಲಿ ಇದೆ. ಅದು ಏನು ಅನ್ನುವಂಥದ್ದನ್ನ ನೋಡೋದಾದ್ರೆ, ಇಲ್ಲಿ ನಿಮಗೆ ಜಿ ಎಸ್ ಟಿ ಪೇಯರ್ ಅಂತಾನೂ ಕೂಡ ಗೊತ್ತಿದೆ. ಈ ಕಡೆ ಆ ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಪೇಯರ್ ಬೇರೆ, ಜಿ ಎಸ್ ಟಿ ಪೇಯರ್ ಬೇರೆ ಆಗಿರ್ತಾರೆ, ಹೌದಲ್ವಾ? ಇಲ್ಲಿ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತೂ ಇವರು ಪೂರ್ತಿಯಾಗಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಹರಲ್ಲ, ಇವರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡೋದು ಫಿಕ್ಸು. ಇನ್ನು ಜಿ ಎಸ್ ಟಿ ಪೇಯರ್ ಅಲ್ಲಿ ಸಣ್ಣ ಪುಟ್ಟ ವ್ಯಾಪಾರಿಗಳು ಕೂಡ ಇರ್ತಾರೆ, ದೊಡ್ಡ ವ್ಯಾಪಾರಿಗಳು ಕೂಡ ಇರ್ತಾರೆ. ಹಾಗಾಗಿ ಈ ಒಂದು ಜಿ ಎಸ್ ಟಿ ಪೇಯರ್ನ ಯಾರು ಮಾಡ್ತಾ ಇರ್ತಾರೆ, ಇಂತಹ ವ್ಯಾಪಾರಿಗಳನ್ನ ಮತ್ತೆ ಸಣ್ಣ ಪುಟ್ಟ ವ್ಯಾಪಾರಿಗಳನ್ನ, ಮುಖ್ಯವಾಗಿ ದೊಡ್ಡ ವ್ಯಾಪಾರಿಗಳಲ್ಲ. ಈಗ ನೋಡಿ, ದೊಡ್ಡ ದೊಡ್ಡ ಅಂಗಡಿಯವರು ಕೂಡ ಇಲ್ಲಿ ಜಿ ಎಸ್ ಟಿ ಪೇ ಮಾಡ್ತಾ ಇರ್ತಾರೆ. ಸಣ್ಣ ಪುಟ್ಟ ಕಿರಾಣಿ ಶಾಪ್ಗಳು ಇದ್ದವರು ಕೂಡ ಜಿ ಎಸ್ ಟಿ ಪೇ ಮಾಡ್ತಾ ಇರ್ತಾರೆ. ಹಾಗಾಗಿ ಸಣ್ಣ ಪುಟ್ಟ ವ್ಯಾಪಾರಿಗಳು ಇವರು B P L A P L ಅನ್ನ ಹೊಂದಿರ್ತಾರೆ. ಇವರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗತ್ತೆ ಇನ್ಮೇಲಿಂದ. ಹೌದು, ಇವರನ್ನ ಗೃಹಲಕ್ಷ್ಮಿ ಯೋಜನೆಗೆ ಆ ಮರು ತೆಗೆದುಕೊಂಡು ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗುವ ಹಾಗೆ ಮಾಡ್ತಕ್ಕಂಥದ್ದು. ಹೌದು, ಈಗ ಯಾರು ದೊಡ್ಡ ದೊಡ್ಡ ವ್ಯಾಪಾರಿಗಳು ಜಿ ಎಸ್ ಟಿ ಪೇಯನ್ನ ಮಾಡ್ತಾ ಇರ್ತೀರಿ, ನೀವು ಬಿ ಪಿ ಎಲ್ ಮತ್ತು ಎ ಪಿ ಎಲ್ಗೆ ಅರ್ಹರಿರುವುದಿಲ್ಲ, ನಿಮಗೆ ಗೃಹಲಕ್ಷ್ಮಿ ಹಣ ಸಿಗೋದಿಲ್ಲ. ಒಂದು ವೇಳೆ ಸಣ್ಣ ಪುಟ್ಟ ವ್ಯಾಪಾರಿಗಳಿದ್ದು ನಿಮಗೆ ಗೃಹಲಕ್ಷ್ಮಿ ಯೋಜನೆಗೆ ಎಲಿಜಿಬಲ್ ಇದ್ದಿದ್ದೇ ಆದರೆ ನಿಮಗೆ ಡೆಫಿನೆಟ್ಲಿ ಇನ್ನು ಮೇಲಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗತ್ತೆ ಅಂತಕ್ಕಂತಹ ಮಾಹಿತಿ ಇಲ್ಲಿ ಲಭ್ಯವಾಗಿದೆ.
ಇದನ್ನ ನಿಮಗೆ ಒಂದು ಜಿ ಎಸ್ ಟಿ ಪೇಯರ್ ಅವರಿಗೆ ಇಲ್ಲಿ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಇನ್ನೊಂದು ಬದಲಾವಣೆ ಏನು? ಇನ್ನೊಂದು ಬದಲಾವಣೆ ಏನು ಅಂದ್ರೆ, ಈಗಾಗಲೇ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಹೇಗೆ ಪಡ್ಕೊಳ್ತಾ ಇದ್ರಿ ಅಂದ್ರೆ, ಆ ಗೃಹಲಕ್ಷ್ಮಿ ಹಣವನ್ನ ಡೈರೆಕ್ಟ್ ಆಗಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಅಲ್ಲಿಂದ ಆ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಗ್ರಾಮ ಪಂಚಾಯಿತಿಯಿಂದ ಮತ್ತೆ ಮಕ್ಕಳ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಮತ್ತೆ ನಿಮಗೆ ಡಿ ಬಿ ಟಿ ಟ್ರೆಸರಿ ಮುಖಾಂತರ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡ್ತಾ ಇದ್ರು. ಇದರ ಮಧ್ಯೆ ಗ್ರಾಮ ಪಂಚಾಯಿತಿ ಇರಲಿಲ್ಲ. ಮೊದಲು ಮೊದಲನೇದಾಗಿ ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದಿಂದನೇ ಬಿಡುಗಡೆ ಆಗ್ತಾ ಇತ್ತು. ಮಧ್ಯದಲ್ಲಿ ಗ್ರಾಮ ಪಂಚಾಯಿತಿಯನ್ನ ಯಾಕೆ ತಂದ್ರಪ್ಪ ಅಂತ ನೀವು ಕೇಳ್ಬೋದು. ಯಾಕಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದೇ ಆದಂತಹ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ, ಅದನ್ನೆಲ್ಲನೂ ಕೂಡ ಮಾಡ್ಕೊಳ್ಬೇಕು. ಅದೇ ರೀತಿಯಾಗಿ ಪ್ರತಿ ತಿಂಗಳು ಕೂಡ ಗೃಹಲಕ್ಷ್ಮಿ ಯೋಜನೆ ಕಡೆನೂ ಕೂಡ ಗಮನ ಹರಿಸ್ಬೇಕಲ್ವಾ, ಅದಕ್ಕೋಸ್ಕರ ಇವೆಲ್ಲ ಕೂಡ ಆಗೋದಿಲ್ಲ. ಆ ಒಂದಲ್ಲ ಒಂದು ಕೆಲಸವನ್ನ ಬಿಡಲೇಬೇಕು. ಏನಾದ್ರೂ ಇವು ಎಲ್ಲ ಕೂಡ ಮಾಡ್ಲಿಕ್ಕೆ ಹೋದ್ರೆ ಏನಾದ್ರೂ ತಾಂತ್ರಿಕ ದೋಷನೂ ಕೂಡ ಗೃಹಲಕ್ಷ್ಮಿಯಲ್ಲಿ ಆಗ್ಬೋದು. ಇನ್ನು ಉಳಿದಂತಹ ಕೆಲಸ ಕಾರ್ಯಗಳು ಸರಿಯಾಗಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯಿತಿಯನ್ನ ಆ್ಯಡ್ ಮಾಡಿಕೊಂಡು ಅಲ್ಲಿ ಕೂಡ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ತದನಂತರ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡ್ತಕ್ಕಂತಹ ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯಿತಿಯನ್ನ ಆ್ಯಡ್ ಮಾಡ್ಕೊಂಡ್ರು. ಆ ಅದಾದ್ಮೇಲೆ ಈಗ ಗ್ರಾಮ ಪಂಚಾಯಿತಿಯಲ್ಲಿ ಹೋಗಿ ಅಮೌಂಟ್ ಬರೋದು ಏನು ಅಲ್ಲಿ ಕೆಲಸ ಕಾರ್ಯಗಳು ಅಷ್ಟೇನು ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಇನ್ಮೇಲಿಂದ ಮತ್ತೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮೊದಲು ಹೇಗೆ ಬರ್ತಾ ಇತ್ತು ಅದೇ ರೀತಿ ಬರ್ತಕ್ಕಂತಹ ಸಾಧ್ಯತೆ ಇದೆ ಅಂತೆ. ಹೌದು, ಈಗ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ಅಲ್ಲಿಂದ ಗ್ರಾಮ ಪಂಚಾಯತಿಗೆ ಹೋಗ್ತಾ ಇತ್ತಲ್ವಾ, ಅದು ಕ್ಯಾನ್ಸಲ್ ಆಗಿ ಡೈರೆಕ್ಟ್ ಆಗಿ ಮತ್ತೆ ಡಿ ಬಿ ಟಿ ಟ್ರೆಸರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದೇ ಡೈರೆಕ್ಟಾಗಿ ಕಳಿಸ್ಬಿಟ್ಟು ನಿಮ್ಮ ಖಾತೆಗಳಿಗೆ ಬ್ಯಾಂಕ್ಗಳಿಂದ ಅಪ್ಡೇಟ್ ಮಾಡಿಕೊಂಡು ಹಣವನ್ನು ಜಮಾ ಮಾಡ್ತಕ್ಕಂತಹ ಕೆಲಸಗಳು ನಡೀತಾವಂತೆ. ಹೌದು ನೋಡಿ, ಎರಡು ಬದಲಾವಣೆಗಳು ಆಗುವಂತಹ ಸಾಧ್ಯತೆ ಇದೆ. ಸೊ ನೋಡಿ, ಇದರ ಬಗ್ಗೆ ಇಷ್ಟು ನಾನು ಲೇಟೆಸ್ಟ್ ಆಗಿ ಇಂಪಾರ್ಟೆಂಟ್ ಮಾಹಿತಿ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಲಿಸನ್ ಕಪ್ ಬಾಯ್ ಬಿಡಿ ಫ್ರೆಂಡ್ಸ್.